ಆಧಾರ್ ಕಾರ್ಡ್ ಕೇಂದ್ರದವರಿಂದ ಜನರಿಂದ ಹಣ ಸುಲಿಗೆ ದಂಧೆ ನಡೆಯುತ್ತಿದೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಎದುರಿಗಿರುವ ಗ್ರಾಮ ವನ್ ಕೇಂದ್ರದಿಂದ ಜನರಿಂದ ಹಣ ಲೂಟಿ ಮಾಡುತ್ತಿದೆ ಮನ ಬಂದಂತೆ ಸಿಕ್ಕಾಪಟ್ಟೆ ಹಣ ಸುಲಿಗೆ ಮಾಡುವ ದಂಧೆ ನಡೆಯುತ್ತಿದೆ ಆಧಾರ್ ಕಾರ್ಡ್ ಮೊಬೈಲ್ ಲಿಂಕ್ ಅಪ್ಡೇಟ್ ಮೊಬೈಲ್ ಸಂಖ್ಯೆ ಬದಲಾವಣೆ ಸೇರಿದಂತೆ ಹೆಸರು ವಿಳಾಸ ತಿದ್ದುಪಡಿ ಮಾಡಲು ಇನ್ನೂರ ಐವತ್ತು ಪಡೆಯುತ್ತಿದ್ದಾರೆ ಇದು ಯಾವಾಗ ನಿಲ್ಲುತ್ತೆ ಜನರ ಹಣ ಲೂಟಿ ಮಾಡುವ ದಂಧೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಗೆ ಮಗುನ ವಹಿಸಿದ್ದಾರೆ ಕ್ರಮ ಯಾವಾಗ ಕೈಗೊಳ್ತಾರೆ ನಿಮ್ಮ ಆಧಾರ್ ಕಾರ್ಡ್ ಡೇಟಾದ ನವೀಕರಣ ತಿದ್ದುಪಡಿಗಾಗಿ ನೀವು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬಹುದು ಈ ಸೇವೆಯನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಒದಗಿಸುತ್ತದೆ ಬಳಕೆದಾರರು ಹೆಸರು ಲಿಂಗ ಹುಟ್ಟಿದ ದಿನಾಂಕ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆಯಿಂದ ವಿವರಗಳನ್ನು ನವೀಕರಿಸಬಹುದು ತಿದ್ದುಪಡಿ ನವೀಕರಣಕ್ಕಾಗಿ ವಿನಂತಿಯನ್ನು ಅಂಚೆ ಮೂಲಕವೂ ಕಳುಹಿಸಬಹುದು ಇಕ್ಕೆಲ್ಲ ಸರ್ಕಾರ ಬೆಲೆಯನ್ನು ನಿಗದಿಪಡಿಸಲಾಗಿದೆ ಆದರೆ ಗ್ರಾಮೀಣ ಪ್ರದೇಶದ ಜನರನ್ನು ಇಂತಹ ಕೇಂದ್ರದವರು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೋರಿ ಹಣ ಗಳಿಸುವ ಉದ್ದೇಶದಿಂದ ಜನರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿ ಬಡವರ ಜೇಬಿಗೆ ಕತ್ರಿ ಹಾಕಿ ಲಕ್ಷ ಲಕ್ಷ ಹಣ ಸಂಪಾದಿಸ್ತಿದ್ದಾರೆ ಈ ಲೂಟಿ ದಂಧೆ ಯಾವಾಗ ನಿಲ್ತದೆಂದು ನೋಡ್ಬೇಕಾಗಿದೆ

ಇದು ಸೇವೆ নাম্বার 98 ಬಿಲ್ ಸೇವೆ নাম্বার 98 ಅದು 1 ಕೆಜಿ ಆಗೋಂದ್ರೆ ಎಲ್ಲಾ ಎಟಾ ಬರ್ ಕರೆಕ್ಷನ್ ಮಾಡೋದು ನೀವು ಬೇರೆ ಏನು ಮಾಡೋದು ಇದು ಈ ಅಷ್ಟೇ ತಗೊಳ್ಳಿ ಅವರೇ ಮಾಡ್ತಾಗ ಇದೆ ಅಷ್ಟೇ ತಗೊಳ್ಳಿ 200 ಪಾಯಿಂಟ್ ಹೌದು ನಿಮ್ಮ ನಂಬರ್ ಕೊಟ್ರು ಸರ್ ನಿಮ್ಮ ನಂಬರ್ ಕೊಡಿ ಸರ್ ಡೇಟಾಬೇಸ್ ಇತ್ತು ಸರ್ ಈ ಆ ನಂಬರ್ 8971 ಇತ್ತು ಅದು 69 71